ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sri Siri ladies club channel. ಇವತ್ತಿನ ವಿಡಿಯೋದಲ್ಲಿ ನಾನು ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವಾ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಹೇಗೆ ಮಾಡ್ತೀನಿ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ಬನ್ನಿ ವಿಡಿಯೋ ನೋಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಆಗದೆ ನಾನು ವಿಡಿಯೋನ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ತೋರಿಸ್ತಾ ಹೋಗ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತೇಳಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚ ತುಪ್ಪನ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮತ್ತು ಲಾಸ್ಟಲ್ಲಿ ನಾವು ತುಪ್ಪದಲ್ಲಿ ಎಣ್ಣೆ ಮತ್ತೆ ಇನ್ನೊಂದು ಬಾಣಲಿನೋ ಅಥವಾ ಪ್ಯಾನೋ ಇಟ್ಕೊಂಡು ಕರೆದು ಹಾಕೋವಂಥದ್ದು ತಪ್ಪತ್ತೆ. ಅದಕ್ಕೋಸ್ಕರ ನಾನು ಒಂದೇ ಒಂದು ಬಾಣಲಿನ ಉಪಯೋಗಿಸ್ಕೊಂಡು ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಇದೇ ಬಾಣಲಿಗೆ ನಾನು ಕ್ಯಾರೆಟನ್ನು ಹಾಕಿ ಡೈರೆಕ್ಟಾಗಿ ನಾನು ಇದರಲ್ಲಿ ಹಲ್ವಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರು ಬೇಡ ಮತ್ತು ಬೇರೆ ಪಾತ್ರೆಗಳು ಬೇಡ. ಇಲ್ಲಿ ನೋಡಿ, ನಾನು ಇದಕ್ಕೆ ತುರಿದಿಟ್ಟಿರುವಂತಹ ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಏನಿಲ್ಲ ಅಂದರೂ ಇದಕ್ಕೆ ಒಂದೂವರೆ ಕೆ ಜಿಯಷ್ಟು ಕ್ಯಾರೆಟನ್ನು ನಾನು ತುರ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಕ್ಯಾರೆಟ್ ತುರಿ ಇದೆ ಇದು. ಆದರೆ ಇದು ಮಾಡಿದ ಮೇಲೆ ಸ್ವಲ್ಪನೇ ಸ್ವಲ್ಪ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕ್ಯಾರೆಟನ್ನು ಹಾಕ್ಕೊಂಡು ತುರಿದಿಟ್ಕೊಂಡಿದ್ದೀನಿ. ಈ ರೀತಿ ತುಪ್ಪದಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಕ್ಯಾರೆಟಲ್ಲೂ ಕೂಡ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಹಾಗೇನೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಮಗೆ ಅದರ ಟೇಸ್ಟು ಮತ್ತು ಫ್ಲೇವರ್ ಸ್ವಲ್ಪ ಜಾಸ್ತಿ ಆಗುತ್ತೆ ಹಾಗೆಯೇ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ. ಕಡೆಗೆ ನೋಡಿ, ಐದು ನಿಮಿಷ ಹುರಿದಾದ್ಮೇಲೆ ನಾನಿಲ್ಲಿ ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ನಂದಿನಿಯವ್ರದ್ದೇ ರೆಡ್ ಕಲರ್ ಪ್ಯಾಕೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಅದನ್ನು ಹೆಚ್ಚು ಕಡಿಮೆ ನಾನಿಲ್ಲಿ ಒಂದು ಲೀಟ್ರಷ್ಟು ಹಾಲನ್ನು ಉಪಯೋಗಿಸಿದ್ದೀನಿ. ಯಾಕೆ ಅಂದರೆ ಒಂದೂವರೆ ಕೆ ಜಿ ಕ್ಯಾರೆಟಿಗೆ ಒಂದು ಲೀಟರ್ ಹಾಲು ಸಾಕಾಗತ್ತೆ. ಅಕಸ್ಮಾತಾಗಿ ಏನಾದರೂ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅಂತ ಅನ್ನುವಾಗ ಮತ್ತೆ ಇನ್ನೊಂದು ಅರ್ಧ ಲೀಟರ್ನ ನಾವು ಸೇರಿಸ್ಕೊಳ್ಬೋದು. ಕಾಲು ಲೀಟ್ರ್ ಸಾಕಾಗ್ಬೋದು, ಅಕಸ್ಮಾತ್ ಆಗಿಲ್ಲ ಅಂದರೆ ಇನ್ನೊಂದು ಅರ್ಧ ಲೀಟ್ರ್ ಸೇರಿಸ್ಕೊಳ್ಬೋದು. ಇದಕ್ಕೆ ನಾವು ಹಾಲನ್ನು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವರು ನೀರು ಹಾಕಿ ಕೂಡ ಬೇಯಿಸ್ತಾರೆ, ಆದರೆ ಇದು ನಮಗೆ ಕೋವಾ ರೀತಿಯಲ್ಲಿ ಕಾಣಿಸುತ್ತೆ ತುಂಬಾ ಹಾಲು ಹಾಕಿ ಬೇಯಿಸೋದ್ರಿಂದ. ನೋಡ್ತಾ ಇರ್ಬೋದು ಇಲ್ಲಿ ಮಾ ಸುತ್ತ ಈಗಾಗಲೇ ಒಂದು ಅರ್ಧ ಬೆಂದಂಗೆ ಆಗಿಬಿಟ್ಟು ಸುತ್ತ ಇಲ್ಲಿ ಗಟ್ಟಿಗಾಗಿರೋದನ್ನ ಕಾಣ್ಬೋದು ನೀವು. ಹಾಲೆಲ್ಲ ಕರಗಿ ಪೂರ್ತಿ ಕ್ಯಾರೆಟ್ ಒಳಗಡೆ ಹೊಂದ್ಕೊಂಡ್ಬಿಟ್ಟಿದೆ. ನೋಡ್ತಾ ಇರ್ಬೋದು, ಮಧ್ಯೆ ಮಧ್ಯೆ ವೈಟ್ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಕೆನೆ ಕೆನೆ ಕಟ್ಟಿರೋ ಥರ ಆಗಿಬಿಟ್ಟು ಕೋವಾ ಥರ ಆಗಿರುತ್ತೆ. ನಾವಿದಕ್ಕೆ ಎಕ್ಸ್ಟ್ರಾ ಕೋವಾನೇ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಏನು ಕೂಡ ಬಳಸ್ತಾ ಇಲ್ಲ. ಬರೀ ಹಾಲಲ್ಲೇ ಬೆಂದಿರೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರಾ, ಎಲ್ಲ ಹಾಲೆಲ್ಲ ಕಡಿಮೆ ಆಗಿದೆ. ಮತ್ತು ದ್ರಾಕ್ಷಿ ಗೋಡಂಬಿನೂ ಕೂಡ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಲಾಸ್ಟಲ್ಲಿ ನಮಗೆ ಎಷ್ಟು ಬೇಕು ನೋಡಿಕೊಂಡು ಅದರ ಅಂದಾಜಿಗೆ ನಾವಿಲ್ಲಿ ತುಪ್ಪನ ಸೇರಿಸ್ಕೊಳ್ಬೋದು.
ಮೊದಲು ಕೂಡ ಹಾಕಿರ್ತೀನಿ, ಆದರೆ ಲಾಸ್ಟಿಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡೋದ್ರಿಂದ ಅದರದ್ದು ಟೇಸ್ಟು ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಆಲ್ಮೋಸ್ಟ್ ಫೈನಲ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಸ್ವಲ್ಪನೂ ಹಾಲು ಉಳಿದಿಲ್ಲ ಇದರಲ್ಲಿ, ಯಾಕೆಂದರೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ, ಕೋವಾ ರೀತಿ ಕೋವಾನೂ ಕೂಡ ಕಾಣಿಸ್ತಾ ಇದೆ, ಹಾಕಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ತುಂಬಾ ಚೆನ್ನಾಗಿದೆ. ನಮ್ಮನೇಲಿ ಮಾತ್ರ ಈ ಕ್ಯಾರೆಟ್ ಹಲ್ವಾ ತುಂಬಾ ಇಷ್ಟ ಆಗ ಆಗುತ್ತೆ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೆಲ್ಲ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.